ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿಂದ ನಾನು ಕತೆ ಹಾಕಕ್ಕೆ ಶುರು ಮಾಡ್ತೀನಿ ರೀ. ನಿಮ್ಮದು ಸಹಕಾರ ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಇರಲಿ ರೀ. ಬದುಕಿನ ಬಂಡಿ ಅಂತಂದು ನಾನು ಕತೆ ಶುರು ಮಾಡ್ಬೇಕಂತ ನಾತೀನಿ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ರಿ, ನಮ್ಮ ಒಬ್ಬೊಬ್ಬರನ್ನ ನಮ್ಮ ಮನೆಯೊಳಗಿರುವಂಥ ಸದಸ್ಯರ ನಿಮ್ಗೆ ಪರಿಚಯ ಮಾಡ್ತೀನಿ ರೀ.
ರೇಣುಕಾ.
ಹೋರಿ.
ನಾನು ಒಂದಿಟ ಹೊಲತನ ಹೋಗ್ಬರ್ತೀನಿ, ಆಳದು ಬಂದಾರಂತ ಹೋಗ್ಬರ್ತೀನಿ ತಗೋ. ಅವ್ರನ್ನ ಬಡ ಬಡ ಕಳಸು. ಇವ್ರನ್ನ ಅಷ್ಟ್ರು ಮೂರು ಮಂದಿನ, ಶ್ರೀನಿವಾಸನ, ವೆಂಕಪ್ಪನ, ಮಂಜಪ್ಪನ ಕಳಸು. ನಾನು ಮುಂದೆ ಹೋಗಿರ್ತೀನಿ ತಗೋ.
ಇವ್ರು ನಮ್ಮ ಯಜಮಾನ್ರಿ ರೀ. ಇವ್ರ ಹೆಸರು ಮಲ್ಲಪ್ಪ ಅಂತ ಹೇಳ್ರಿ. ಅಲ್ಲ, ಅವರು ಬರ್ತಾರ, ಅವ್ರ ಜೊತೆ ಒಮ್ಮೆ ಹೋಗಿರಂತಾಡ್ರಿ. ಏನು ಮುಂದೆ ಅವ್ರ ಹಿಂದೆ ನೀವು ಮುಂದೆ ಹೋಗೋದೇನೈತಿ? ಸುಮ್ಮನೆ ಮತ್ತೆ ಅಲ್ಲಿ ನಡ್ಕೋತ ಹೋಗಿರಿ ತಡ್ರಿ. ಇಷ್ಟು ಚಕ್ರಿ ತೊಗೊಂಡು ಹೋಗಿರಂತ ನಿಂದ್ರಿ. ನಾಷ್ಟ ಮಾಡ್ತಾರ ಹೋಗಿರಂತ. ನಾಷ್ಟ ತಯಾರಾಗೈತೇನ ನೋಡಿ ಬರ್ತೀನಿ.
ಏ ಬೇಡ ಬೇಡ, ಸುಮ್ಮನೆ ಮತ್ತೆ ನಾಷ್ಟ ಅದು ನಿಂತ ಲೇಟ್ ಆಕತಿ. ಅವ್ರ ಜೊತೆ ಕಟ್ ಕಳಿಸ್ಬಿಡು ನನಗೆ, ಅಲ್ಲೇ ತಿಂತೇನೆ ಹೊಲ್ದಾಗನ.
ಹೇಳಿದ್ರೆ ಕೇಳಂಗಿಲ್ರಿ ನೀವು. ಆತ್ ತೋರಿ, ಹೋರಿ ಹಂಗಾರ ಹೋಗ್ಬರ್ರಿ. ಇವು ಒಟ್ಟು ಸೊಸ್ತಾರ ದೌಡದ್ದು ಮಾಡ್ರಲಿ ಅಂತಂದ್ರೆ ಇವು ಮಾಡುವಲ್ಲ. ಬಿಸಿಲು ಬಿದ್ಮ್ಯಾಗ ಹೇಳ್ತಾವು, ಹುಡುಗರು ಮುಂದೆ ಹಾಕೊಂಡು ಹೇಳ್ತಾವು. ಚರ್ರ ಬರ ಅಂತಂದು ಆಳಕತ್ ಕುಟ್ಲೆನ ಬಿಟ್ಟೆ ಅದ್ ಬಿಡೋದು ಮಾಡೋದು. ಈಗ ನೋಡು, ಖಾಲಿ ಹೊಟ್ಟೆಲಿ ಹೋಗಂಗ ಆತು ಹೊರಗೆ ಇವ್ರು.
ಹ್ಞೂ, ನಾ ಚಾ ಆತ್ ನೋಡು, ನಿಮ್ದಾತ? ಇಲ್ಲೇ ಹೊಲತನ ಹೋಗ್ಬರ್ತಾನೆ, ಆಳ್ ಬಂದಾರಂತ ಹೊಂಟಿದ್ ನೋಡು.
ಯವ್ವ, ಉಪ್ಪಿಟ್ಟಿಗೆ ಹುಳಿ ಕುದಿಯಾಕಟ್ಟೇನಿ. ದಡದಳ ಕುದಿಲ್ಲ ಸಲ್ಲ ತಾಟ್ ಮುಚ್ಚಿಟ್ಟೆ, ನಿನ್ನೂ ಕುದಿವಲ್ತು. ಏನು ಮತ್ತೆ ಬಂದಂದ್ರೆ ಅಡ್ರಸ್ತಾ ಇನ್ನೂ ಮಾಡಿಲ್ಲ ಉಪ್ಪಿಟ್ಟು ಅಂತೇಳಿ ಇನ್ನೂ ರೊಟ್ಟಿಗೆ ಹಂಚಿಡ್ಬೇಕು. ಇವತ್ತರ ನಂದೈತೆ ಅಡುಗೆ ಮಾಡಿ ಪಾಳೆ. ಯವ್ವ, ನಿತ್ಯ ತೊಟ್ಟು ಮುಖಂಬಿಟ್ಟೆ, ಎಚ್ಚರನಾಗಿಲ್ರು. ತಂಡಿ ಹೊಡ್ತ ಕೇಳಕ್ಕಾಗೋದಿಲ್ಲ ದೌಡು. ಲತಾ, ಯವ್ವ ಬಂದ್ವ ಯವ್ವ ನಮ್ಮ ಅತ್ತಿ. ಪೋರಿ ಅತ್ತಿಯಾರ ದನ ಇಲ್ಲ ನಿನ್ ಗಂಡ ಎಬಸ್ ಹೊಲಕ್ಕೆ ಅವ್ರಪ್ಪ ಹೋದ್ ನೋಡು. ಇನ್ನೂ ಏನು ನಾಷ್ಟ ತಯಾರಾತ ಇಲ್ಲ ಇನ್ನೂ. ಅತ್ತಿಯಾರ, ಉಪ್ಪಿಟ್ಟು ಮಾಡಾಕಂತ ಹುಳಿ ಕುದಿಯಾಕಿಟ್ಟೇನಿ, ರವಾ ಹುರಿದಿಟ್ಟೇನಿ. ರವಾ ಹಾಕಿನಿ ಅಂದ್ರೆ ಒಟ್ಟು ಉಪ್ಪಿಟ್ಟು ಉಮ್ಗೊಳ್ತೈತ್ರಿ. ಹಾಕೇ ಬಿಡ್ತೇನೆ ಈಗ ಹುಳಿ ಕುದೀತಂದ್ರೆ. ಬಡ ಬಡ ಎದ್ದು ಮಾಡ್ಲಾ ಸಲ್ಲ ನಾ ಏನೇ ಬಡ ಯವ್ವ, ಮೂರು ಮಂದಿ ಸುಸ್ತಾರಿದ್ ನೀವು. ನೋಡಿ, ನಿಮ್ಮ ಮಾಮ ಹೊಲಕ್ಕೆ ಹೋದ್ ನೋಡಿ ಖಾಲಿ ಹೊಟ್ಟಿಲೆ. ನಿನ್ ಗಂಡಿ ಹೊಲಕ್ಕೆ ಹೋಗೋ ಮುಂದೆ ದಬೆ ಹಾಕಿ ಕಳಿಸ್ ನಿಮ್ಮ ಮಾವಗ. ರೀ ಅತ್ತಿಯಾರ, ಹೋಗಬಿಟ್ರ ರೀ ಮಾವ್ರ ಹೊಲಕ್ಕೆ? ಆಯ್ತು ನೋಡ್ರಿ, ಇವ್ರ ಕೈಯಾಗ ಹಾಕಿ ಕಳಿಸ್ತೀನಿ, ಕೊಟ್ಟು ಬರೋಲ್ರಕ್ರಿ ಹಂಗಾರ. ಈಕೆ ನನ್ನ ಹಿರೇ ಸೊಸಿ ನೋಡ್ರಿ, ಲತಾ ಅಂತ ಹೇಳ್ರಿ. ಈಕಿಗೆ ಒಬ್ಬಾಕಿ ಮಗಳದಾಳ್ರಿ, ಮಗಳ ಹೆಸರು ಖುಷಿ ಅಂತ ಹೇಳ್ರಿ. ನನ್ನ ಹಿರೇ ಮಗನ ಹೆಸರು ಶ್ರೀನಿವಾಸ್ ಅಂತ ಹೇಳ್ರಿ. ಯವ್ವಾ, ಇಂಥ ಥಂಡ್ಯಾಗ ಬಾಂಡೆ ತಿಕ್ಕುದಂದ್ರೆ ಒಲ್ಲೆ ಅನ್ಸತ್ ನೋಡು. ಹಾಂ ಹಾಂ, ನಮ್ಮನ್ಯಾಗ ಡಿಶ್ ವಾಷರ್ ಇದ್ದಿದ್ರೆ ಅದ್ರಾಗ ಎಲ್ಲ ತುಂಬ ಕುಂತಿದ್ರ ಅದ ತೊಳಿತಿತ್ತು. ಯವ್ವ, ಇಂಥ ಥಂಡ್ಯಾಗ ಯಾರು ತಡ್ದಾರ ಯವ್ವ? ನೀರನ್ನ ತಂಪು ನೀರಾಗ ಬಾಂಡೆ ತಿಕ್ಕೋದು. ಹಂಗ ದಿನ ಹಾಕಿದ ಒಂದಿನ ಅಡ್ಗೆದಿದ್ರು ಒಂದಿನ ಒಂದು ಬಾಂಡೆ ತಿಕ್ಕೋದಿರ್ತೈತಿ, ಒಬ್ಬಾಕಿದ ಮ್ಯಾಗಿನ ಕೆಲಸ ಮಾಡೋದಿರ್ತೈತಿ. ಯವ್ವ ತಂಡಿ. ಗಂಗಾ, ನಮ್ಮ ಅತ್ತೆರ ಏನು ಚಪ್ಪ ಮಾಡ್ತಾವ ನನ್ನ ಹೆಸರು. ಅತ್ತಿಯರ, ಬಾಂಡೆ ತಿಕ್ಕಕತ್ತೇನ್ರಿ. ಅಲ್ಲ ಹುಡುಗಿ, ದೌಡದ್ದು ಮ್ಯಾಗಿಂದ ಕೆಲಸ ಮಾಡ್ಕೋಬೇಕು. ಹುಡುಗರು ಹೇಳೋರಾಗನ ಹುಡುಗರನ್ನ ಮುಂದೆ ಹಾಕೊಂಡು ಹೇಳ್ತೀರಿ. ಬಿಸಿಲು ಬಿದ್ಮೇಲೆ ಅವ್ರು ಹತ್ಕೊಂತ ನಿಂದಿರ್ತಾರೆ, ಯಾವ ಕೆಲಸನೂ ಆಗೋದಿಲ್ಲ ನೋಡು. ಬಡ ಬಡ ಬಂಡೆ ತಿಕ್ಕಿ ಮ್ಯಾಗಿಂದ ಏನು ಕೆಲಸ ಐತೆ ನೋಡಿ ಮಾಡ್ಬಾ. ಅಲ್ಲಿ ಪಲ್ಯ ಅದು ತಾಳಸ್ಬಾ. ಅಲ್ಲಿ ಇದಕ್ಕೆ ಹೊಲಕ್ಕೆ ಬುತ್ತಿ ಕಟ್ಬೇಕು. ನಿಮ್ಮ ಮಾವ ನೋಡಿ ಹಂಗೆ ಹೋಗ್ಯಾನ ಇವತ್ತು. ಇದನ್ನ ನಾಷ್ಟನ ಮಾಡಲಿಲ್ಲ ಏನಿಲ್ಲ. ನಾಷ್ಟ ಅಷ್ಟೇ ಏನು ಕಟ್ಕಳ್ಸೋದು? ಒಂದು ನಾಲ್ಕು ರೊಟ್ಟಿ ಕಟ್ಕಳ್ಸಿದ್ರೆ ತಿಂತಾರ. ಎಲ್ಲಿ ತಂದು ಎದ್ದು ಬಾ ಆಮೇಲೆ ತಿಕ್ಕಿ ಅಂತ ಒಂದು ಬಂಡೆ. ಅತ್ತೆಯವ್ರ, ಇವತ್ತು ಲತಾಕಂದ ಐತ್ರಿ ಅಡಿಗೆ ಪಾಳೆ ನಮ್ದು. ಇವತ್ತು ಬಾಂಡೆ ತಿಕ್ಕುದು ಅದೈತ್ರಿ ಮ್ಯಾಗಿನ ಕೆಲಸ ರೀ. ಏನು ಕೂಡಿರುವ ಯಾವ ಸಸ್ತ್ಯಾರ ಪಾಳೆ ಹಾಕೊಂಡು ಇದು ಬಂದಂಗೆ ಸಂದರ್ಭ ಬಂದಂಗೆ ಹೋಗೋದು ಗೊತ್ತಾ ಇಲ್ಲ ನಿಮ್ಗೆ. ಈಕಿ ನಾ ಸೊಸಿ ರೀ, ಎರಡನೇ ಸೊಸಿ ಗಂಗಾ ಅಂತ ಹೇಳ್ರಿ. ಈಕಿನ ಗಂಡನ ಹೆಸರು ಯಂಕಪ್ಪ. ಮಗ ಒಂದು ಗಂಡ ಮಗ ಅದನ್ರಿ ಈಕಿಗೆ, ರಘು ಅಂತ ಹೇಳ್ರಿ. ಸಣ್ಣ ಅದಾವ್ರೆಲ್ಲ ಮೊಮ್ಮಕ್ಕಳು ಇನ್ನು. ರತ್ನ, ಬನ್ನಿರಿ ಅತ್ತಿಯಾರ. ಅವ್ರಿ ಅತ್ತಿಯಾರ, ಏನು ಮಾಡಕತ್ತೀವ ನೀನೇನು ಕೆಲಸನ? ಅತ್ತಿಯಾರ, ಇದು ದನಕ್ಕದ ನೀರು ಕುಡ್ಸಾಕತ್ತಿದ್ದೆ ರೀ. ಹಕ್ಕಿ ಅದ ಕಸ ಅದು ಹೊಡೆದು ಸಗಣಿ ಅದು ತುಂಬ ಚೆಲ್ಲಾತಿದ್ದೆ ರೀ ಅತ್ತಿಯಾರ.
ಆ ತಗೋ, ನಿಮ್ಮ ಅಕ್ಕ ಒಳಗ ನಾಷ್ಟ ಅದು ಅಡಿಗೆದು ತಯಾರು ಮಾಡತ್ತಾಳ. ಹೊಲಕ್ಕೆ ಬುತ್ತಿ ಕಟ್ಟಾಕ ಆಕಿ ಕೊಟ್ಟು ಕೈಯಾಗ ಆಸರಾಕ ಹೋಗಿ ಏನ್ರ ಕೈಯಾಗ ಕೊಡೋದು ಮಾಡೋದಿದ್ರು. ಹ್ಞೂ ರೀ ಅತ್ತಿಯಾರ. ಈಕೆ ನನ್ನ ಮೂರನೇ ಸೊಸಿ ರೀ ರತ್ನ ಅಂತ ಹೇಳ್ರಿ. ಇಬ್ರು ಸೊಸ್ತಾರ ತನಕ ಪರಿಚಯ ಆತ್ರಿ. ಈಕೆ ಮೂರನೇ ಸೊಸಿ ನೋಡ್ರಿ ರತ್ನ ಅಂತ ಹೇಳ್ರಿ. ಈಕಿನ ಗಂಡನ ಹೆಸರು ಮಂಜಪ್ಪ ಅಂತ ಹೇಳ್ರಿ. ಒಂದು ಮಗಳೈತ್ರಿ ಈಕೆಗೂ ವಿದ್ಯಾ ಅಂತ ಹೇಳ್ರಿ. ನನಗೆ ಒಟ್ಟ ಮೂರು ಜನ ಗಂಡು ಮಕ್ಕಳು ರೀ. ಒಂದನೇದವನ ಹೆಸರು ಶ್ರೀನಿವಾಸ, ಎರಡನೇದವನ ಹೆಸರು ವೆಂಕಪ್ಪ, ಮೂರನೇ ಹೆಸರು ಮಂಜಪ್ಪ. ಒಂದು ಹುಡುಗಿ ಐತ್ರಿ ನನ್ನ ಹೆಣ್ಣು ಮಗಳು. ಮೂರು ಗಂಡು ಮಕ್ಕಳ ಮ್ಯಾಗ ಒಂದು ಹುಡುಗಿ ರೀ. ಆಕಿದ ಮದುವೆ ಆಗೈತೆ. ಆಕಿನ ಹೆಸರು ಪೂಜಾರಿ. ಅವರು ತಮ್ಮ ತಮ್ಮ ಗಂಡನ ಮನ್ಯಾಗ ಎಲ್ಲರೂ ಚಂದ ಅದಾರ ರೀ. ಮತ್ತು ಮುಂಬರುವ ವಿಡಿಯೋ ಕತೆ ಒಳಗೆ ರೀ ಎಲ್ಲ ಮತ್ತು ಇಡೀ ನಮ್ಮ ಕುಟುಂಬದ ಎಲ್ಲರನ್ನ ನೋಡ್ಕೊತಾ ಹೋಗಿರಂತ್ರಿ. ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬದುಕಿನ ಬಂಡಿ ಒಂದು ಕತೆಗೆ ನೀವು ಸಪೋರ್ಟ್ ಮಾಡ್ಬೇಕನ್ನ ದಯವಿಟ್ಟು ಕೇಳಾಕತ್ತೀವಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.